ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ದೀಪಾವಳಿ ಹಬ್ಬಕ್ಕೆ ಎಲ್ಲ ಮನೆ ವಸ್ತುಗಳ ಮೇಲೆ ರಿಯಾಯಿತಿ ಕಡಿಮೆ ಅಂದ್ರೆ ಕಡಿಮೆ ರೇಟ್ನ್ಯಾಗ ಕೊಡ್ತಾನೆ ಅಂಥೇಳಿ ಪೋಸ್ಟ್ರುಗಳು ಹಾಕಿದಾರೆ. ಅವ್ರೇನು ಕೊಡ್ತಾರಲ್ಲೋ ಅಂತ ಗೊತ್ತಿಲ್ಲ, ಕೊಡ್ತಾರೆ. ಯಾಕಂದ್ರೆ ಅದು ಹಂಗೆ ಇರ್ತೈತಿ. ನೀವು ಒಂದು ಸಾಬೂನು ಹುಡಿನ ತೊಗೊಂಬರ್ರಿ, ಒಂದು ಗಾಂಧಿನ ಡಬ್ಬಿನ ತೊಗೊಂಬರ್ರಿ, ಕಾ ಕೊಬ್ಬರಿ ಎಣ್ಣೆನ ತೊಗೊಂಬರ್ರಿ, ಒಟ್ಟು ಏನು ಯೂಸ್ ಮಾಡ್ತೀರಿ ನೀವು ಅದನ್ನೆಲ್ಲ ಸಸ್ತ ರೇಟಿಗೆ ಕೊಡ್ತಾನಂತ ಹೇಳಿ ಹಂಗೆ ಯಾಕೆ ಹೇರ್ತಾರಂದ್ರೆ ನೀವು ಅದನ್ನು ಎಲ್ಲಾರು ನೋಡಿರ್ಬೇಕು. ನೋಡ್ರಿ ನೋಡಿರ್ತಾರೆ ನೀವು, ನಾನು ನೋಡಿದ್ದನ್ನೇ ಹೇಳೋದನ. ಅಂದ್ರೆ ಸಸ್ತ ರೇಟಿಗೆ ಕೊಡ್ತೇವು ತಗೋರಿ ಈಗ ಅಂತೇಳಿ. ಅವ್ರು ಯಾಕೆ ಕೊಡ್ತಾರೆ ಅನ್ನೋದು ನಿಮ್ಗೆ ಗೊತ್ತೈತಿ. ಬೈ ಒನ್ ಗೆಟ್ ಒನ್ ಅಂತೇಳಿ ದೀಪಾವಳಿಯಾಗ ಹಾಕಿ ಕಳಿಸಿ ಬಿಡ್ತಾರೆ ನಿಮಗೆ. ಆಫರ್ ಕೊಡತ್ತವು ತೊಗೊಂಡು ಹೋಗ್ರಿ ಅಂತೇಳಿ. ಆಫರ್ ಹೆಂಗಿರ್ತೈತೆ ಅಂದ್ರೆ ಇನ್ನೇನಪ್ಪ ಅವನು ಅವನು ಮೂರು ತಿಂಗಳ ಎರಡು ತಿಂಗಳ ಡೇಟ್ ಮುಗ್ಯಾಕೆ ಬಂದಿರ್ತೈತೆ ಅದ್ರದ್ದು. ಅಂದ್ರೆ ಇದು ಎರಡು ಸಾವಿರ ಇಪ್ಪತ್ತೈದು ಇನ್ನೇನು ಡಿಸೆಂಬರ್ ಡೇಟ್ ಇರ್ತೈತಿ ನೋಡು ಅದ್ರದ್ದು. ಇನ್ನು ಎಂಡ್ ಎಂಡ್ ಡೇಟ್ ಇರ್ತೈತಿ. ಆಕಿನ ಒಟ್ಟ ಹೆಂಗಾರ ಮಾಡಿ ಬೈ ಒನ್ ಗೆಟ್ ಒನ್ ಅಂತೇಳಿ ಆಕಿಗೆ ಅಂಟಪಟ್ಟಿ ಸುತ್ತಾರ, ಕಳಿಸಿ ಬಿಡ್ತಾರು. ನೀವೇನು ಅದನ್ನು ಯೂಸ್ ಮಾಡೋದಿಲ್ಲ ಬಿಡೋದಿಲ್ಲ. ಇನ್ನು ಡೇಟ್ ಮುಗ್ಯಾಕೆ ಬಂದಿದ್ದನ್ನ ಕೊಟ್ಟು ಬಿಡ್ತಾರೆ ಅವ್ರು ಬೈ ಒನ್ ಗೆಟ್ ಒನ್ ಅಂತೇಳಿ. ನಮ್ಮ ಮೈಂದ ಎಂತಾದ್ರ ಊತು ಅಡೆ ಮೈಂದ ಅದನ್ನು ನೋಡೋದಿಲ್ಲ ಬಿಡೋದಿಲ್ಲ. ಬೈ ಒನ್ ಗೆಟ್ ಒನ್ ಐತಿ ಗಪ್ಪ ಅಂತೇಳಿ ಆಕಿಗೆ ರೊಕ್ಕ ಕೊಟ್ಟು ತೊಗೊಂಬರ್ತಾರು. ಅವ್ರದ್ದು ಯೋಚನೆ ಹೆಂಗೈತಿ ನೋಡ್ರಲ್ಲ ನೀವು. ಬೈ ಒನ್ ಗೆಟ್ ಒನ್ ಅಂದ್ರೆ ತೊಗೊಂಡು ಬಂದ ಬಿಡೋದು. ಅದಕ್ಕೆ ಕಂಪ್ನಿ ಸೇಲ್ಸ್ ಹಂಗೆ ಮಾಡೋಕ್ಕಾಗಿ ರೇಟ್ ಕಡಿಮೆ ಇಟ್ಟು ಅಂದ್ರೆ ಎಲ್ಲರೂ ಬಡ ಬಡ ಹೋಗಿ ತರ್ತಾರೆ. ಅದರಲ್ಲಿ ಹಿಂದಿನ ಡೇಟ್ ಅದು ನೋಡಿ ತೊಗೊಂಬರ್ರಿ ಅಟ್ಟ, ಯಾವಾಗಿಂದ ಐತಿಪ್ಪ ಅಂಥೇಳಿ ಗೊತ್ತಾಕೈತಿ ನಿಮಗೆ. ನೋಡ್ರಿ ಯಾವತ್ತಿದ್ರು ಡೇಟ್ ಅದು ನೋಡಿ ಬರ್ರಿ. ಮತ್ತು ಡೇಟ್ ಮತ್ತು ಹಿಂದಿಂದ ಏನು ಮ್ಯಾನುಫ್ಯಾಕ್ಚರ್ ಡೇಟ್ ಏನೈತೆ ಅದನ್ನು ನೋಡಿರಿ. ಡಿಸೆಂಬರ್ಗೆ ಮುಗಿದೈತೋ ಏನು ಇನ್ನೂ ಒಂದು ವರ್ಷ ಐತೋ ಎರಡು ಸಾವಿರ ಇಪ್ಪತ್ತಾರರದ್ದು ಐತೋ ಅಂತ ನೋಡಿರಿ, ತೊಗೊಂಬರ್ರಿ. ಇದು ಏನ್ರ ಹಿಂಗೆ ಆಫರ್ ಐತೆ ಅಂತೇಳಿ ಯಾವತ್ತೂ ತರಕ್ಕೆ ಹೋಗ್ಬೇಡ್ರಿ. ಅದ್ರ ಮ್ಯಾಗ ಡೇಟ್ ನೋಡಿ ತೊಗೊಂಬರ್ರಿ. ಇರಲಿ, ಏನರ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ದಕ್ಕೆ ಇರಲಿ. ಇಂಥವು ನಾವು ಹೇಳ್ಕೊಂತಿರ್ತವು. ಒಂದೇ ವ್ಯೂಸನು ಬಂದೈತೆ ಅಂದ್ರೆ ಸಾಕು.